ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಸೀಮಂತ ಸಂಭ್ರಮ ಸುಂದರ ಹಾಡನ್ನು ಕೇಳೋಣ. ಈ ಹಾಡಿನ ರಚನೆಯನ್ನು ತುಂಬ ಸುಂದರವಾಗಿ ಅರ್ಥಪೂರ್ಣವಾಗಿ ಮಾಡಿದವರು ಶ್ರೀಮತಿ ಸುಮಂಗಲಾ ಎಂ ಹೆಗಡೆ ಮಂಡೆಮನೆ ಹಾಗೂ ಈ ಹಾಡನ್ನು ಹಾಡಿದವರು ಶ್ರೀಮತಿ ಸುಮಂಗಲಾ ಎಂ ಹೆಗಡೆ ಮಂಡೆಮನೆ ಮತ್ತು ಶ್ರೀಮತಿ ತಾರಾ ಹೆಗಡೆ ಏಡಳ್ಳಿ ಇಬ್ಬರೂ ಸೇರಿ ಈ ಹಾಡನ್ನು ಹಾಡಿದ್ದಾರೆ. ತುಂಬ ಅಂದರೆ ತುಂಬ ಸುಂದರವಾಗಿ ಹಾಡಿದ್ದಾರೆ. ಒಮ್ಮೆ ಈ ಹಾಡನ್ನು ಕೇಳ್ತಾ ಇದ್ದರೆ ಮತ್ತೆ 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 ಕೇಳಬೇಕು ಅಂತ ಅನಿಸುತ್ತೆ, ಅಷ್ಟು ಸುಂದರವಾಗಿದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಆಡಿಯೋವನ್ನು ನನಗೆ ಕಳಿಸ್ಕೊಟ್ಟಿದ್ರು, ವಿಡಿಯೋದ ಮೂಲಕ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಸೀಮಂತ ಸಂಭ್ರಮ. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ನವಮಾಸ ಹೊತ್ತು ಸಾಕಿದ ಮಗಳಿಗೆ ಇಂದಿನ ದಿನ ಸೀಮಂತವಿದು. ನವಮಾಸ ಹೊತ್ತು ಸಾಕಿದ ಮಗಳಿಗೆ ಇಂದಿನ ದಿನ ಸೀಮಂತವಿದು. ತಂದೆ ತಾಯಿಗೆ ಸಂತೋಷವಿದು, ಮಗಳು ಕೊಡುವ ಉಲ್ಲಾಸವಿದು. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಕುಲದೇವರಿಗೆ ನಮಿಸಿ ಕಾಯಿಡುತ್ತಾ, ಕರ ಮುಗಿದು ನಾವು ಪ್ರಾರ್ಥಿಸುತ್ತಾ. ಕುಲದೇವರಿಗೆ ನಮಿಸಿ ಕಾಯಿಡುತ್ತಾ, ಕರ ಮುಗಿದು ನಾವು ಪ್ರಾರ್ಥಿಸುತ್ತಾ. ಭುಜಗಭೂಷಣನಿಗೆ ನಮಿಸುತ್ತಲೀ ನಿರ್ವಿಘ್ನವ ನೀಡೆನ್ನುತ್ತಲೇ. ಮುದ್ದು ಮಗಳ ಸೀಮಂತವಿದು ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಮುದ್ದು ಮಗಳ ಸೀಮಂತವಿದು ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಹಸಿರು ಸಿರೆಯಲಿ ಶೋಭಿಸುವ ಹಸೆಮಣೆಯ ಶೃಂಗರಿಸಿ ಕರೆಯುವ. ಹಸಿರು ಸಿರೆಯಲಿ ಶೋಭಿಸುವ ಹಸೆಮಣೆಯ ಶೃಂಗರಿಸಿ ಕರೆಯುವ. ತಾಯ್ತನವ ಹೊತ್ತ ಸಂಕೇತವಿದು, ಮಾತೆ ಜನ್ಮವು ಸಾರ್ಥಕ ಕಾಲವಿದು. ಮುದ್ದು ಮಗಳ ಸೀಮಂತವಿದು ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಮುದ್ದು ಮಗಳ ಸೀಮಂತವಿದು ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಬಂಧು ಬಳಗದವರೆಲ್ಲ ಕೂಡಿ ಬಯಸಿದ ಖಾದ್ಯವ ಅಣಿ ಮಾಡಿ. ಬಂಧು ಬಳಗದವರೆಲ್ಲ ಕೂಡಿ ಬಯಸಿದ ಖಾದ್ಯವ ಅಣಿ ಮಾಡಿ. ಕೈ ತುತ್ತು ನೀಡುವ ತಾಯಿಗೆ ಸುಂದರ ಕನಸಿನ ಸಂತೋಷವು. ಶುಭದಾರತಿ ಎತ್ತಿ ಬೆಳಗುವೆವು, ಶುಭವಾಗಲಿ ಎಂದು ಹರಸುವೆವು. ಶುಭದಾರತಿ ಎತ್ತಿ ಬೆಳಗುವೆವು, ಶುಭವಾಗಲಿ ಎಂದು ಹರಸುವೆವು.
ಸೀಮಂತ ಸಂಭ್ರಮ.
ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ನವಮಾಸ ಹೊತ್ತು ಸಾಕಿದ ಮಗಳಿಗೆ ಇಂದಿನ ದಿನ ಸೀಮಂತವಿದು. ನವಮಾಸ ಹೊತ್ತು ಸಾಕಿದ ಮಗಳಿಗೆ ಇಂದಿನ ದಿನ ಸೀಮಂತವಿದು. ತಂದೆ ತಾಯಿಗೆ ಸಂತೋಷವಿದು, ಮಗಳು ಕೊಡುವ ಉಲ್ಲಾಸವಿದು. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಕುಲದೇವರಿಗೆ ನಮಿಸಿ ಕಾಯಿಡುತ್ತಾ, ಕರ ಮುಗಿದು ನಾವು ಪ್ರಾರ್ಥಿಸುತ್ತಾ. ಕುಲದೇವರಿಗೆ ನಮಿಸಿ ಕಾಯಿಡುತ್ತಾ, ಕರ ಮುಗಿದು ನಾವು ಪ್ರಾರ್ಥಿಸುತ್ತಾ. ಭುಜಗಭೂಷಣನಿಗೆ ನಮಿಸುತ್ತಲೇ ನಿರ್ವಿಘ್ನವ ನೀಡೆನ್ನುತ್ತಲೇ. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಹಸಿರು ಸೀರೆಯಲಿ ಶೋಭಿಸುವ, ಹಸೆಮಣೆಯ ಶೃಂಗರಿಸಿ ಕರೆಯುವ. ಹಸಿರು ಸೀರೆಯಲಿ ಶೋಭಿಸುವ, ಹಸೆಮಣೆಯ ಶೃಂಗರಿಸಿ ಕರೆಯುವ. ತಾಯ್ತನವ ಹೊತ್ತ ಸಂಕೇತವಿದು, ಮಾತೆ ಜನ್ಮವು ಸಾರ್ಥಕ ಕಾಲವಿದು. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು. ಮುದ್ದು ಮಗಳ ಸೀಮಂತವಿದು, ಒಳ್ಳೆ ಶೀಘ್ರದಿ ವಿಧಿಯುಕ್ತ ಕ್ರಮದೊಳಿಂದು.
ಬನ್ನಿ ಸಖಿಯರೇ ಸಂತೋಷದಿ, ಸೀಮಂತ ಕಾರ್ಯಕ್ಕೆ ಶುಭ ದಿನದಿ. ಬಂಧು ಬಳಗದವರೆಲ್ಲ ಕೂಡಿ, ಬಯಸಿದ ಖಾದ್ಯವ ಅಣಿ ಮಾಡಿ. ಬಂಧು ಬಳಗದವರೆಲ್ಲ ಕೂಡಿ, ಬಯಸಿದ ಖಾದ್ಯವ ಅಣಿ ಮಾಡಿ. ಕೈ ತುತ್ತು ನೀಡುವ ತಾಯಿಗೆ ಸುಂದರ ಕನಸಿನ ಸಂತೋಷವು. ಶುಭದಾರತಿ ಎತ್ತಿ ಬೆಳಗುವೆವು, ಶುಭವಾಗಲಿ ಎಂದು ಹರಸುವೆವು. ಶುಭದಾರತಿ ಎತ್ತಿ ಬೆಳಗುವೆವು, ಶುಭವಾಗಲಿ ಎಂದು ಹರಸುವೆವು.